Prajwal Revanna ಅಶ್ಲೀಲ ವಿಡಿಯೋ ಇರುವಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಣ್ಣು ಮಕ್ಕಳು ಬ್ಲೂ ಫಿಲ್ಮ್ ಇರೋಂಥದ್ದನ್ನ ನೀವು ಅದು ಬಿಡುಗಡೆ ಮಾಡಕ್ಕೆ ಅವಕಾಶ ಕೊಡಿ ಅಂತ ನನಗೆ ನಮ್ಮ ಸಂವಿಧಾನದಲ್ಲಿ ನಮ್ಮ ಯಾವುದೇ ವಕೀಲರು ಕೆಲಸ ಮಾಡಕ್ಕೆ ಅವಕಾಶ ಇದೆಯಾ? ಇದೇ ಕಾರ್ತಿಕ್ ನನಗೆ ಇದನ್ನ ಈ ಡಾಕ್ಯುಮೆಂಟ್ಸ್ ತಂದು ಕೊಟ್ಟು ನನಗೆ ಇಲ್ಲಿ ಸ್ಟೇ ವೆಕೇಟ್ ಮಾಡಿ ಹೆಣ್ಮಕ್ಳು ಬ್ಲೂ ಫಿಲ್ಮ್ ರಿಲೀಸ್ ಮಾಡ್ಬೇಕಂತ ಹಾಕ್ಬೇಕಾಗಿತ್ತಾ? ನಿನ್ನಲ್ಲಿ ಪ್ರಾಮಾಣಿಕತನ ಇದ್ದಿದ್ರೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕಿತ್ತಲ್ವಾ? ಆಂತರಿಕ ತನಿಖೆ ಮಾಡಿದಾಗ ಗೊತ್ತಾಯ್ತು ಇವ್ನು ಯಾವುದೋ ಆಸ್ತಿ ಇಲ್ಲ ಅಲ್ಲಿ, ಎಲ್ಲ ಬೇನಾಮಿ ಆಸ್ತಿ, ರೇವಣ್ಣವರ ಬೇನಾಮಿ ಆಸ್ತಿ ಇದು, ಅವ್ರು ಮಾಡಿರೋಂಥ ಬೇನಾಮಿ ಆಸ್ತಿ ಕಿತ್ಕೊಂಡಿರೋದು ವಿಚಾರ ಗೊತ್ತಾಯ್ತು. ನಾನು ತಟಸ್ಥ ಆದೆ. ಅಲ್ಲಿ ಸಾಕ್ಷಿನೂ ಕೂಡ ನೀವು ಆರೋಪಿಗೆ ಮಾಡ್ಬೋದಲ್ವಾ? ಈಗ ನಾನು ವಕೀಲನಾಗಿ ನನ್ನ ಹತ್ರ ಒಂದು ಕಡತವನ್ನು ತಂದು ಕೊಡ್ತಾನೆ ಅವನು. ಏನು ಕೊಡ್ತಾನೆ? Prajwal Revanna ಅಶ್ಲೀಲ ವಿಡಿಯೋ ಇರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ Prajwal Revanna ಸ್ಟೇ ತೊಗೊಂಡಿದ್ದಲ್ಲಿ ಸ್ಟೇ ವೆಕೆಟ್ ಮಾಡಿ ಅಂತ ಕೊಡ್ತಾನೆ. ಈ ಸ್ಟೇ ವೆಕೆಟ್ ಮಾಡಿ ಅಂತ ಕೊಟ್ಟಂಥ ಪ್ರಕರಣದಲ್ಲಿ ಹೆಣ್ಣು ಮಕ್ಕಳು ಬ್ಲೂ ಫಿಲ್ಮ್ ಇರೋಂಥದ್ದನ್ನ ನೀವು ಅದು ಬಿಡುಗಡೆ ಮಾಡೋಕ್ಕೆ ಅವಕಾಶ ಕೊಡಿ ಅಂತ ನನಗೆ ನಮ್ಮ ಸಂವಿಧಾನದಲ್ಲಿ ನಮ್ಮ ಯಾವುದೇ ವಕೀಲರು ಕೆಲಸ ಮಾಡೋಕ್ಕೆ ಅವಕಾಶ ಇದೆಯಾ? ಹೆಣ್ಣು ಮಕ್ಕಳ ಹೆಸರು ಬರಬಾರ್ದು ಅಂತೇಳಿ ನಮ್ಮ ಸಂವಿಧಾನದಲ್ಲಿ ಅವರನ್ನು ಎಕ್ಸ್ ವೈ ಜೆಡ್ ಅಂತ ಮಾಡಿ ಆ ಹೆಸರನ್ನು ಎಲ್ಲೂ ಕೂಡ ಉಲ್ಲೇಖ ಮಾಡಬಾರ್ದು ಅಂತ ಇದೆ. ಮತ್ತು ಅವರ ವಿಚಾರಣೆ ನಡಿಬೇಕಾದ್ರೆ ಕೂಡ ಕೋರ್ಟ್ನಲ್ಲಿ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅಂತೇಳಿ ಪ್ರೊಸೀಜರ್ ಇದೆ. ಅದು ಎಲ್ಲೂ ಕೂಡ ಸಂತ್ರಸ್ತ ಮಹಿಳೆ ಹೆಸರು ಹೇಳಂಗಿಲ್ಲ ನಾವಲ್ಲಿ. ನೀನು ಇದೇ ಕಾರ್ತಿಕ್ಕು ನನಗೆ ಇದನ್ನು ಈ ಡಾಕ್ಯುಮೆಂಟ್ಸ್ ತಂದು ಕೊಟ್ಟು ನನಗೆ ಇಲ್ಲಿ ಕೋರ್ಟನ್ನು ನೀವು ವಕಾಲತ್ತು ಹಾಕಿ ಅಂತ ಅಂತೇಳಿ ಇದರಲ್ಲಿ ಎಂಬತ್ತ ಎಂಟನೇ ರೆಸ್ಪಾಂಡೆಂಟ್ ಆಗಿರೋದು ಇವನು ಕಾರ್ತಿಕ್ಕು. ನೋಡಿ, ಲಾಸ್ಟಲ್ಲಿ ಎಂಬ ಎಂಬತ್ತೆಂಟನೇ ಇದಾನೆ ಇಲ್ಲಿ ಕಾರ್ತಿಕ್ ಅಂತ ಅಂತ ಹೇಳಿ ಆತ ಎಂಬತ್ತೆಂಟನೇ ಎದುರು ಎದುರುದಾರರಾಗಿರೋದ್ರಿಂದ ನೀವು ಅಬ್ಜೆಕ್ಷನ್ ಹಾಕಿ. ಏನಂತ ಅಬ್ಜೆಕ್ಷನ್ ಹಾಕ್ಬೇಕಾಯ್ತು ನಾನು? ಸ್ಟೇ ವೆಕೇಟ್ ಮಾಡಿ ಹೆಣ್ಮಕ್ಳು ಬ್ಲೂ ಫಿಲ್ಮ್ ರಿಲೀಸ್ ಮಾಡ್ಬೇಕಂತ ಹಾಕ್ಬೇಕಾಗಿತ್ತಾ? ಇಲ್ಲ. ಅವತ್ತು ಸತ್ಯ ಗೊತ್ತಾಗಿದ್ದು ಅವನು ಒಪ್ಕೊಂಡ ರೀತಿಯಲ್ಲಿ ಎಲ್ಲ ಹೆಣ್ಮಕ್ಳು ಗೊತ್ತು ನನಗೆ, ಎಲ್ಲರೂ ಪರಿಚಯ ಇದೆ ನನಗೆ ಅಂತ ಅಂತ ಹೇಳಿದ್ಮೇಲೆ ಅಲ್ಲಿ ಅಪರಾಧ ಯಾರು ಮಾಡ್ತಾರೆ ನೋಡಿ, ಇಲ್ಲಿದೆ ಎಂಬತ್ತೆಂಟನೇದು ಅವನು ಅವ್ನು ಕಟ್ಟಿರೋಂಥದ್ದು ಎಂಬತ್ತೆಂಟನೇ ಹೆಸರು ಕಾರ್ತಿಕ್ ಅಂತ ಹೇಳಿ ಹೆಸರಿದೆ ಅಲ್ಲಿ. ಹೆಣ್ಮಕ್ಳ ಮೇಲೆ ಇಷ್ಟೊಂದು ಅತ್ಯಾಚಾರ ಆಗಿದೆ ಅಂತ ಅಂದಾಗ ಆತ ನಿನ್ನಲ್ಲಿ ಪ್ರಾಮಾಣಿಕತನ ಇದ್ದಿದ್ರೆ ನೀನು ಹೋಗಿ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕಿತ್ತಲ್ವಾ? ಹೇಳ್ಬೇಕು ರಕ್ಷಣೆ ಮಾಡ್ಬೇಕಂತಂದ್ರೆ. ಇಲ್ಲ ಅವ್ರ ತಾತ ಮಾಜಿ ಪ್ರಧಾನಿಗಳು ತಿಳಿಸ್ಬೋದಿತ್ತಲ್ವಾ? ಆ ಚಿಕ್ಕಪ್ಪ ಉಪ ಮಾಜಿ ಮುಖ್ಯಮಂತ್ರಿಗಳು ತಿಳಿಸ್ಬೋದಿತ್ತಲ್ವಾ? ಇಲ್ಲ ತಂದೆ ತಾಯಿ ತಿಳಿಸ್ಬೋದಿತ್ತ? ಅದು ತಿಳಿಸ್ತಿಲ್ಲ ಅಲ್ಲಿ. ಸೊ ಇಲ್ಲಿ ಏನಂತಂದರೆ ಒಂದು ದೊಡ್ಡ ಗೇಮ್ ಪ್ಲ್ಯಾನ್ ಇಲ್ಲಿ, ಇದು ಭಾಳ ದೊಡ್ಡ ಗೇಮ್ ಪ್ಲ್ಯಾನ್ ಮಾಡಿದ್ದಿಲ್ಲಿ. ಈಗ ಕಾರ್ತಿಕ್ ಹೆಸರಿನಲ್ಲಿ ಇವ್ರದ್ದು ಬೇನಾಮಿ ಆಸ್ತಿಗಳು ಮಾಡಿದ್ದಾರೆ, ಬೇನಾಮಿ ವ್ಯವಹಾರ ಇದೆ, ಟ್ರಾನ್ಸಾಕ್ಷನ್ ಇದೆ ಅಂತ ಅಂತೇಳಿ ಜಗತ್ತಿಗೆ ಗೊತ್ತಿರೋ ವಿಚಾರ ಅದು. ಅವನ ಆಸ್ತಿಯನ್ನು ಕಿತ್ಕೊಂಡ್ರು ಅನ್ನೋ ಕಾರಣಕ್ಕೋಸ್ಕರ ನೀನು ತಿರುಗಿ ಬಿದ್ದಿದೆ ಇವತ್ತು ಕಾರ್ತಿಕ್. ಇವತ್ತು ನಿನ್ನ ಹೆಸರಲ್ಲಿ ನಿಮ್ಮ ಅಪ್ಪ ಒಬ್ಬ ಹೋಮ್ ಗಾರ್ಡ್ಸ್ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿ ನಿನ್ನ ಇಷ್ಟು ಕೋಟ್ಯಾಂತರ ರೂಪಾಯಿ ಆಸ್ತಿ ಎಲ್ಲಿಂದ ಬಂತು ಇವನಿಗೆ, ಈತನಿಗೆ? ಇಷ್ಟು ಆಸ್ತಿಯನ್ನು ಮಾಡಿಕೊಟ್ಟದ್ದು ಯಾರು? ಇದೇ ರೇವಣ್ಣ, ರೇವಣ್ಣ ಕುಟುಂಬದವರು. ಅವರು ಅವರು ನಿನ್ನ ಆಸ್ತಿನ ಕಿತ್ಕೊಂಡ್ರು ಅಂತ ತಾನೇ ನನ್ನ ಹತ್ರ ಬಂದಿದ್ದು ನೀನು. ನನಗೆ ಫಸ್ಟ್ ಈ ಫೈಲ್ ತಂದ್ಕೊಡ್ಬೇಕಾದ್ರೆ ನಾನು ಲಾಯರ್, ನಾನು ಈ ಕೇಸ್ ನಡೆಸಿ ಅಂತ ತಂದ್ಕೊಟ್ಟದ್ದಲ್ಲ. ನಿನಗೆ ನಿನ್ನ ಆಸ್ತಿ ಕಿತ್ಕೊಂಡಿದ್ದಾರೆ, ನೀನು ಅನ್ಯಾಯ ಆಗಿದೆ ನನಗೆ ಅಲ್ಲಿ, ಯಾರು ಹೇಳಿದ್ರು ಎಲ್ಲ ಕಮ್ಮಿ ಕಾಂಪ್ರಮೈಸ್ ಆಗ್ತಾರೆ, ನೀವು ರೇವಣ್ಣನ ಕಡುವೈರಿಗಳು, ನೀವು ಈ ಕೇಸ್ ನಡೆಸಿ ನನಗೆ ನನ್ನ ಆಸ್ತಿನ ಕೊಡಿಸ್ಕೊಡಿ ಸಾಕು ಅಂತೇಳಿ ಅಂತೆಲ್ಲ ಇದೆ, ದಾಖಲೆ ಇದೆ. ನನ್ನ ಆಸ್ತಿಯನ್ನು ಕೊಡಿಸ್ಕೊಟ್ರೆ ನಮ್ಗೆ ಯಾವುದು ಬೇಡ, ಯಾವ ವಿಚಾರಕ್ಕೆ ಹೋಗಲ್ಲ ಅಂತ ಹೇಳಿದಂಥ ವ್ಯಕ್ತಿ ನೀನು. ನಾನು ಲೀಗಲ್ ಆಗಿ ಸಿವಿಲ್ ಡಿಸ್ಪ್ಯೂಟ್ಸ್ ಇದನ್ನು ಕ್ಲಿಯರ್ ಮಾಡಿ ನಿಮ್ಗೆ ಕೊಡಿಸ್ಬೇಕು ಅಂತೇಳಿ ನಾನೇ ಈತನ್ನ ಕರ್ಕೊಂಡೋಗಿ ಎಲ್ಲ ಮಾಧ್ಯಮದಲ್ಲಿ, ಪತ್ರಿಕೆಯಲ್ಲಿ, ನಿಮ್ಮ ಟಿ ವಿ ಚಾನಲ್ ಕೂರ್ಸಿ ಕೂಡ ಮಾತಾಡಿದ್ದೀನಿ ನಾನು. ಮಾತಾಡಿಸಿ ಇವನು ಆಸ್ತಿನ ಪ್ರಾಮಾಣಿಕ ಇದ್ರು ಕೊಡಿಸ್ಬೇಕು ಅಂತ ಹೇಳಿ ಭಾಳ ಆಳವಾಗಿ ನಾವು ಆಂತರಿಕ ತನಿಖೆ ಮಾಡಿದಾಗ ಗೊತ್ತಾಯ್ತು, ಇವ್ನು ಯಾವುದೋ ಆಸ್ತಿ ಇಲ್ಲ ಅಲ್ಲಿ, ಎಲ್ಲ ಬೇನಾಮಿ ಆಸ್ತಿ, ರೇವಣ್ಣವರ ಬೇನಾಮಿ ಆಸ್ತಿ ಇದು, ಅವ್ರು ಮಾಡಿರೋಂಥ ಬೇನಾಮಿ ಆಸ್ತಿ ನಾವು ಕಿತ್ಕೊಂಡಿರೋದು ವಿಚಾರ ಗೊತ್ತಾಯಿತು. ನಾನು ತಟಸ್ಥ ಇದ್ದೇನೆ ಅಲ್ಲಿ. ಕೇವಲ ಒಂದೂವರೆ ಎಕರೆ ಜಮೀನು ಮಾಡಿಕೊಂಡಿರೋಂಥ ವ್ಯಕ್ತಿ ಒಬ್ಬ ಹೋಮ್ ಗಾರ್ಡ್ಸ್ ಮಗ ನೀನಲ್ಲಿ ಇವತ್ತು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಕೋಟಿಯಷ್ಟು ಟರ್ನ್ ಓವರ್ ಆಗ್ತಾರೆ ನಿನ್ನಲ್ಲಿ ಅಂತ ಅಂದರೆ ಇದಕ್ಕೆಲ್ಲ ಪ್ರೇರಣೆ ಪಡ್ಕೊಟ್ಟವರು ಮತ್ತು ಬ್ಯಾಕ್ಗ್ರೌಂಡ್ ಸಪೋರ್ಟಲ್ಲಿ ಯಾರು? ಇದೇ ರೇವಣ್ಣ, ರೇವಣ್ಣ ಕುಟುಂಬದವರು. ಆಸ್ತಿ ಕಿತ್ಕೊಂಡ್ರು ಅಂತ ಅಂತೇಳಿ ನೀನು ಸೆಡ್ ಹೊಡೆದು ಮುಂದೆ ಬಂದೆ ಅಲ್ಲಿ.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. ಇಪ್ಪತ್ತು ಲೀಟರ್ ಕ್ಯಾನಿಗೆ ಎಂಬತ್ತು ನೂರು ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. ಐದೇ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ ಐದೇ ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ seven nine seven five one zero five two zero eight, nine double four nine three three five five six three. ವಿಶೇಷ ಸೂಚನೆ, ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.